ಹಾಯ್, ನಮಸ್ಕಾರ. ಇಲ್ಲೊಂದು ಹಾಳಿ ಬಿದ್ದಿತ್ತು. ತೆರೆದು ನೋಡಿದರೆ ಕವನದ ಶೀರ್ಷಿಕೆ ಇತ್ತು. ಯಾಕೋ ಏನೋ ಓದ್ಬೇಕನ್ನಿಸ್ತಿತ್ತು. ಇದನ್ನು ಬರೆದವರು ಮುಖ್ಯದವರಾಗಿದ್ದರು. ಅವರು ಕೆ ಎಫ್ ಮುದ್ದಬಳ್ಳಿಯವರಾಗಿದ್ದರು. ನನಗೆ ಎಲ್ಲರೂ ಬೇಕು, ಎಲ್ಲರೂ ಬೇಕು, ಎಲ್ಲರೂ ಬೇಕು. ನನಗೆ ರಾಮನೂ ಬೇಕು, ರಹೀಮನೂ ಬೇಕು, ನನಗೆ ಬಸವನೂ ಬೇಕು, ಬುದ್ಧ ಏಸುನೂ ಬೇಕು. ಆದರೆ ನನಗೆ ಇಲ್ಲಿ ಬದುಕಬೇಕಾದರೆ ಬಾಬಾಸಾಹೇಬ್ಅಂಬೇಡ್ಕರ್ಅವರುಬರೆದಸಂವಿಧಾನಅವಶ್ಯಬೇಕು. ನನ್ನ ಜಾತಿ, ನನ್ನ ಧರ್ಮ, ನನ್ನ ಮನೆಯ ಹೊಸ್ತಿರೊಳಗೆ. ನನ್ನ ಜಾತಿ, ನನ್ನ ಧರ್ಮ, ನನ್ನ ಮನೆಯ ಹೊಸ್ತಿರೊಳಗೆ. ನಾನಿಲ್ಲಿ ಬದುಕಬೇಕು ಸರ್ವ ಜನಾಂಗದ ಶಾಂತಿಯ ತೋಟದೊಳಗೆ. ಮಳೆ, ಗಾಳಿ, ಬಿಸಿಲು, ಚಳಿ, ಚಿಗುರು ಗಿಡ ಮರಗಳಿಗೆ, ಸೂರ್ಯ ಚಂದ್ರನಿಗೆ. ಜಾತಿ ಧರ್ಮದ ಹುಚ್ಚು ಹತ್ತಿದರೆ ಈ ಭೂಮಿ ಮೇಲೆ ನಾವು ನೀವೆಲ್ಲ ಯಾರೂ ಬದುಕುಳಿತಿರಲಿಲ್ಲ. ಸರಿಯಾಗಿ ಓದಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ತಪ್ಪಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.